ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. RV creators ಚಾನಲ್ಗೆ ಸ್ವಾಗತ. ಇವತ್ತು ನಾವು ಹೋಗ್ತಾ ಇದ್ದೀವಿ ನಮ್ಮ ತುಮಕೂರಿನ ಕೊರಟಗೆರೆ ತಾಲೂಕಿನಲ್ಲಿರುವಂತಹ ಒಂದು ಪ್ರಸಿದ್ಧವಾದ ದೇವಸ್ಥಾನ. ಅದು ಯಾವುದು ಅಂತ ನಿಮಗೆ ಗೊತ್ತಾಗಬೇಕಾ? ಈ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ಮೊದಲಿಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆರ್ಚ್ ನೋಡ್ತಿದ್ದಾಗಲೇ ಗೊತ್ತಾಗ್ತಾ ಇದೆ ಅನಿಸುತ್ತೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ. ನಮ್ಮ ಕೊರಟಗೆರೆ ತಾಲೂಕಿನಲ್ಲಿರುವಂತಹ ಒಂದು ಸುಪ್ರಸಿದ್ಧ ದೇವಸ್ಥಾನ ಅಂತಂದರೆ ಅದು ಮಹಾಲಕ್ಷ್ಮಿ ದೇವಸ್ಥಾನ. ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಇವತ್ತು ನಾವು ಬರ್ತಾ ಇದ್ದೀವಿ. ಸೊ ನೋಡ್ಬೋದು ನೀವು, ನಾವು ಆಗಲೇ ಗೊರವನಹಳ್ಳಿ ದೇವಸ್ಥಾನದ ಒಳಗಡೆ ಎಂಟ್ರಿ ಆಗಿದ್ದೀವಿ. ದೇವಸ್ಥಾನದ ಮುಂಭಾಗ ಇದ್ದೀವಿ. ದೇವಸ್ಥಾನದ ಮುಂಭಾಗ ಇವತ್ತಂತೂ ಜನ ತುಂಬಾ ಕಮ್ಮಿ ಇದ್ದಾರೆ, ರಶ್ಶೇ ಇಲ್ಲ. ನನಗೂ ವಿಡಿಯೋ ಮಾಡಲಿಕ್ಕೆ ಆರಾಮಾಗಿ ಖುಷಿ ಖುಷಿಯಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆಂದರೆ ಎಲ್ಲೂ ರಶ್ ಇಲ್ಲ, ಆರಾಮಾಗಿ ಹೋಗಿ ದರ್ಶನ ಮಾಡ್ಕೊಂಬರ್ಬೋದು ಅಂತ ನನಗೂ ಮನಸ್ಸಿಗೆ ಅನ್ನಿಸ್ತಾ ಇದೆ. ಹಾಗೆ ಮುಂದೆ ಬಂದು ದೇವ್ರ ದರ್ಶನಕ್ಕೆ ಹೋಗೋಣ ಅಂತಂದ್ಬಿಟ್ಟು ದರ್ಶನದ ಫಸ್ಟು ಒಳಗಡೆ ಹೋಗೋ ಪ್ಲೇಸಿಂದ ಹೋಗ್ತಾ ಇದ್ದೀವಿ. ಮೊದಲಿಗೆ ಹೋಗೋವಾಗ ನಮಗೆ ಸಿಕ್ಕಿದ್ದು ಮಹಾಗಣಪತಿ. ಮಹಾಗಣಪತಿ ನಾವೆಲ್ಲೇ ಹೋದರೂ ಮೊದಲಿಗೆ ನಮ್ಮ ಕಣ್ಣಿಗೆ ಕಾಣಿಸೋದು ವಿಘ್ನೇಶ್ವರನ ಒಂದು ವಿಗ್ರಹ. ಯಾಕೆ ಅಂತಂದರೆ ವಿಘ್ನ ವಿನಾಶಕ ಗಣಪತಿ. ಪ್ರತಿಯೊಬ್ಬರು ಯಾವುದೇ ಒಂದು ಪೂಜೆ ಮಾಡೋದಾಗಲಿ, ಯಾವುದೇ ಒಂದು ಕಾರ್ಯಗಳನ್ನ ನಡೆಸೋದಾಗಲಿ ಮೊದಲಿಗೆ ಮಾಡೋದೇ ವಿನಾಯಕನ ಒಂದು ಪೂಜೆಯನ್ನು. ಏಕೆಂದರೆ ವಿಘ್ನ ವಿನಾಶಕ ತಂದೆ. ಹಾಗಾಗಿ ವಿಘ್ನ ವಿನಾಶಕನ ಒಂದು ಪೂಜೆ ಮಾಡಿ ಮುಂದೆ ಬಂದ್ವಿ. ನಮಸ್ಕಾರ ಮಾಡಿಕೊಂಡು ಹಾಗೆ ಮುಂದೆ ಬಂದ್ವಿ. ಫುಲ್ಲು ಎಷ್ಟು ಖಾಲಿ ಇದೆ ನೋಡಿ ದೇವಸ್ಥಾನ, ಎಷ್ಟು ತುಂಬಾ ಖುಷಿ ಆಯಿತು. ವಿಘ್ನೇಶ್ವರನಿಗೆ ಒಂದು ನಮಸ್ಕಾರ ಮಾಡಿಕೊಂಡು ನಂತರ ತಾಯಿ ಹತ್ರ ಬಂದಿದ್ದೀವಿ. ಮಹಾಲಕ್ಷ್ಮಿ ಪೂಜೆ ಎಷ್ಟು ಖಾಲಿ ಇದೆ, ಆರಾಮಾಗಿ. ಅವ್ರ ಪಪ್ಪ ಹೇಳಿದ್ರು ವಿಡಿಯೋ ಮಾಡಿಬಿಡಿ ಅಂತ, ಆದರೂ ನಾನು ಸ್ವಲ್ಪ ಅವ್ರು ಹೇಳೋದಕ್ಕೆ ಮುಂಚೆನೇ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ತಾಯಿ ದರ್ಶನ ಎಲ್ಲರಿಗೂ ಸಿಗಬೇಕು ಅನ್ನೋದು ನನ್ನ ಅನಿಸಿಕೆ ಅಷ್ಟೇ. ಹಾಗಾಗಿ ಈ ಒಂದು ವಿಡಿಯೋನ ಮಾಡಿ ಸಹ ತಾಯಿ ಆಶೀರ್ವಾದನ ಪಡ್ಕೊಂಡು ಆಚೆ ಬಂದ್ವಿ. ಆಚೆ ಬರೋ ಹೊತ್ತಿಗೆ ನಮ್ಮ ವೀರಾಂಜನೇಯ ಸ್ವಾಮಿ ಅವರು ಎದುರುಗಡೆನೇ ಇದ್ದರು. ಅವ್ರನ್ನ ನೋಡಿದ್ಮೇಲೆ ಬಿಟ್ಟು ಬರೋಕ್ಕಾಗತ್ತಾ? ಸೊ ಹಾಗಾಗಿ ಅವ್ರ ಹತ್ರ ಕೂಡ ಹೋಗಿ ಅವರ ಆಶೀರ್ವಾದ ಕೂಡ ಪಡ್ಕೊಂಡು ನಾವು ಮುಂದಕ್ಕೆ ಬಂದ್ವಿ. ಹಾಗೆ ಇಲ್ಲಿನ ವಿಶೇಷತೆ ಏನು ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಗೊರವನಹಳ್ಳಿ ದೇವಸ್ಥಾನ, ಮಹಾಲಕ್ಷ್ಮಿ, ಆ ತಾಯಿ ನಮ್ಮಮ್ಮ ಹೇಗೆಲ್ಲ ಒಂದು ಜನಗಳಿಗೆ ಆಶೀರ್ವಾದ ಕೊಡ್ತಿದ್ದಾಳೆ ಅಂತ. ಹಾಗೆ ತುಂಬ ಜನ ಹೇಳಿದ್ರು, ಇಲ್ಲಿ ಏನಾದರೂ ನಿಮಗೆ ತೊಂದರೆಗಳಿದ್ದರೆ, ಮದುವೆ ಆಗಿಲ್ಲ ಅಂದರೆ, ಮಕ್ಕಳಿಲ್ಲ ಅಂತಂದರೆ ಅಂಥವ್ರು ಇಲ್ಲಿ ಹರಕೆನ ಕಟ್ಟಿದ್ರೆ ತಾಯಿ ಆ ಹರಕೆನ ನೆರವೇರಿಸ್ತಾಳೆ ಅನ್ನೋ ಒಂದು ಇಲ್ಲಿ ನಂಬಿಕೆ ಕೂಡ ಇದೆ. ಹಾಗಾಗಿ ಇಲ್ಲಿ ಬಂದು ತುಂಬ ಜನ ಮದುವೆ ಆಗದೇ ಇರೋರು, ಮಕ್ಕಳಿಲ್ದೇ ಇರೋರು ಬಂದು ಈ ಮರಕ್ಕೆ ಹರಕೆನ ಕಟ್ತಾರೆ. ಸೊ ಹರಕೆ ಕಟ್ಟಿ ಹೋದ ನಂತರ ಅವರಿಗೆ ಎಲ್ಲ ಒಳ್ಳೇದಾದ್ಮೇಲೆ ಹರಕೆ ಏನಂತ ಒಪ್ಕೊಂಡಿರ್ತಾರೋ ಅದನ್ನು ಬಂದು ಅವರು ತೀರಿಸಿ ಹೋಗ್ತಾರೆ. ಏನಿಲ್ಲ, ಹೆಚ್ಚಿನದಾಗಿ ಏನಿಲ್ಲ ಇಲ್ಲಿ ಹರಕೆ. ಬಂದು ಒಂದು ಸ್ವೀಟ್ ಮಾಡಿಕೊಂಡು ಬಂದಿರೋವಂಥ ಮುತ್ತೈದೆಯರಿಗೆ ಒಂದು ಅರಿಶಿಣ ಕುಂಕುಮ ಕೊಟ್ಟು ಆ ಒಂದು ನೈವೇದ್ಯನ ಅವರಿಗೆ ಕೊಟ್ಟು ಹೋಗುವಂಥದ್ದು ಇಲ್ಲಿನ ವಾಡಿಕೆ ಆಗಿದೆ ಅಷ್ಟೇ. ಅದು ಬಿಟ್ಟು ಹೆಚ್ಚಿನದಾಗಿ ಏನು ಕೇಳಲ್ಲ. ಇನ್ನು ಅಜ್ಜಿಯವರು ಯಾರಿಗೆ ಗೊತ್ತಿಲ್ಲ, ಗೊರವನಹಳ್ಳಿ ಅಂದ್ರೇ ಅಜ್ಜಿ ಕಮಲಜ್ಜಿ ಅವರೇ ನೆನಪಿಗೆ ಬರೋದು ಮೇಯ್ನಾಗಿ. ಅವರಿಲ್ಲ ಅಂದಿದ್ರೆ ಮಹಾಲಕ್ಷ್ಮಿ ಇಲ್ಲಿ ನೆಲೆಸೋದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ ಅಂದ್ಕೊತೀನಿ. ಒಂದು ಇದರಲ್ಲಿ ಹೇಳಬೇಕು ಅಂದರೆ ಅವರಿಗೆ ಕನಸಲ್ಲಿ ಬಂದು ತಾಯಿ ಮಹಾಲಕ್ಷ್ಮಿ ತನ್ನ ದೇವಾಲಯವನ್ನು ಇಲ್ಲಿ ಮಾಡುವಂತೆ ಹೇಳಿ ಆ ಅಜ್ಜಿಯವರಿಗೆ ಈ ಒಂದು ದೇವಸ್ಥಾನನ ಸ್ಥಾಪಿತಗೊಳಿಸೋದಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ. ಆಗಲೂ ಅದರಲ್ಲೂ ನಾನು ಚಿಕ್ಕ ವಯಸ್ಸಲ್ಲಿ ಒಂದು 7ನೇ ಕ್ಲಾಸಲ್ಲಿದ್ದಾಗ ಇವ್ರನ್ನ ನಾನೂ ಬಂದು ನೋಡಿ ಇವ್ರ ಕೈಯಾರೆ ಆಶೀರ್ವಾದ ಪಡ್ಕೊಂಡಿದ್ದೀನಿ. ತುಂಬಾ ಧನ್ಯಳಾಗಿದ್ದೀನಿ ನಾನು. ತಾಯಿ ಆ ಮಹಾಲಕ್ಷ್ಮಿ ಆಶೀರ್ವಾದ ಅಲ್ದಿರ ಅಜ್ಜಿ ಆಶೀರ್ವಾದ ಕೂಡ ನಮ್ಮ ಮೇಲಿದೆ ಅಂತ. ಹಾಗೆ ಹಿಂದೆ ಇರುವಂಥ ಮಾರಿಕಾಂಬ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಕೂಡ ತಾಯಿ ಆಶೀರ್ವಾದನ ಪಡ್ಕೊಂಡು ಹಾಗೆ ಪಕ್ಕದಲ್ಲಿರುವಂತಹ ನಮ್ಮ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೂ ಬಂದು ಸ್ವಾಮಿ ದರ್ಶನನ ಮಾಡಿಕೊಂಡು ಹಾಗೆ ಊಟದ ಹಾಲಿಗೆ ಬಂದ್ವಿ. ಊಟದ ಹಾಲು ನೋಡ್ತಾ ಇದ್ದಾಗೆ ನಮ್ಮ ಅತ್ತೆ ಜೊತೇಲಿದ್ದವರು ಇಷ್ಟೊಂದು ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಎಷ್ಟು ಶುದ್ಧವಾಗಿದೆ, ಎಷ್ಟೊಂದು ಸ್ವಚ್ಛತೆ ಕಾಪಾಡಿದ್ದಾರೆ ಗೊರವನಹಳ್ಳಿ ದೇವಸ್ಥಾನದಲ್ಲಿ ಅಂತ ತುಂಬಾ ಖುಷಿಪಟ್ಟರು. ಈ ಹಾಲು ನೋಡ್ತಿದ್ದಾಗೆ ಅವರಿಗೆ ಹೊಟ್ಟೆ ತುಂಬೋಯ್ತು, ಅಷ್ಟೊಂದು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಹಾಗೆ ಈ ಒಂದು ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ಹೇಳೋದೇನೆಂದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಬಾಯ್ ಎಲ್ರಿಗೂ.